ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಸೊ ಇವತ್ತು ಹೊಸ್ತಡ್ಕು ಅಂದ್ಬಿಟ್ಟು ಯುಗಾದಿ ಹಬ್ಬದ ಪ್ರಯುಕ್ತ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ನೋಡ್ಕೊಂಡೆ. ಅಂಕಲ್ ನಾವು ಮಾತಾಡಿಸ್ತಿದ್ದಾರೆ. ಅಂಕಲ್, ತಮ್ಮ ಹೆಸರು ಏನ್ ಹೆಸರು ನಿಮ್ದು?
ತಿಮ್ಮಯ್ಯ.
ತಿಮ್ಮಯ್ಯ ಅಂದ್ಬಿಟ್ಟ. ಓಕೆ ಓಕೆ ಅಂಕಲ್, ಹಬ್ಬ ಜೋರಾ? ಚೆನ್ನಾಗಾಯ್ತಾ? Good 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 good. So ನೋಡೋಣ ಬನ್ನಿ, ಏನು ಹೊಸ್ತಡಕ್ ವಿಶೇಷ ಏನ್ ಮಾಡಿದ್ದಾರೆ ಅಂದ್ಬಿಟ್ಟು ನೋಡ್ಕೊಳ್ಳೋಣ ಬನ್ನಿ. ಅಶ್ವಿನಮ್ಮ, ಇದೇನಂದೆ? ಏನ್ ಹೇಳೋ?
ಏನಿಲ್ಲ, ಇದಕ್ಕೆ ಕರೆಕ್ಟ್ ಆಗಿ ಏನ್ ಇಷ್ಟಿದ್ನೇನಪ್ಪ ನಾನು. ಇಷ್ಟೇ ಇದ್ದಿದ್ದು.
ಓಕೆ.
ಅಮ್ಮಣ್ಣ ಬಂದು ಒಂದ್ 12 ವರ್ಷ ಅಷ್ಟಿದ್ರ ಅವ್ರು. ಚೌಕಬರ ಆಡಕ್ಕೆ ಒಂದ್ ಜಾಗಕ್ಕೆ ಹೋಗಿ ಕುತ್ಕೊಂಡ್ಬಿಟ್ಟವ್ರೆ.
ಓಕೆ.
ನಾನೇನ್ ಮಾಡ್ದೆ, ತುಬಿಕೆರಮ್ಮನ್ ದೇವಸ್ಥಾನ ಅಂತ ಇಲ್ಲೇ ಐತಲ್ಲ, ಆ ದೇವಸ್ಥಾನಕ್ ಹೋದೆ.
ಓಕೆ.
ಇಷ್ಟದ ಮಕ್ಳಲ್ವಾ ಅವಾಗ.
ಹೌದೌದು.
ಹೋಗಿ ಅಡ್ಬಿದ್ದೆ, ನಮಸ್ಕಾರ ಮಾಡ್ಕೊಂಡೆ, ಎಲ್ಲ ಇದ್ ಮಾಡ್ಕೊಂಡು ಮೂರ್ ನಾಮ ಬಳ್ಕೊಂಡೆ.
ಹಾ ಹಾ
ಓಕೆನಾ? ಮೂರ್ ನಾಮ ಬಳ್ಕೊಂಡಿನ ವಸಂತು ಚೌಕಬರ ಆಡ್ತಾ ಇದ್ರು, ಅವ್ರ ಪಕ್ಕಕ್ಕೆ ಹೋಗಿ ಕುತ್ಕೊಂಡ್ಬಿಟ್ಟೆ.
ಹಾ.
ಇವ್ರು ಆಡ್ತಿದ್ ದುಡ್ಡೆಲ್ಲ ಹೊಂಟೋಗ್ಬಿಡ್ತು.
ಇವ್ರದು?
ಇವ್ರದು.
Okay okay.
ಸರಿನಾ?
ಹಾ.
ಹೆಂಗ್ ಬಂದ್ ಕುತ್ಕೊಂಡೆ ಅವ ಗಜ್ಗೌರಿ.
ಹಾ.
ಗಜ್ಗೌರಿ ಹೆಂಗ್ ಬಂದ್ ಕುತ್ಕೊಂಡೆ ಹಂಗೆ ಹೊಂಟೋಯ್ತು ನಾನು.
ಅಯ್ಯಯ್ಯೋ.
ಬಸ್ಸೇ ಬೈದಿಲ್ಲ ನಾನು ಮನೆಗ್ ಬಂದ್ಬಿಟ್ಟು.
ಹ್ಮ್, ನೋಡಪ್ಪ, ಇಂಥ ಸ್ಟೋರಿ ಇವತ್ತು. ಹೊಸ್ತಡಕ್ ವಿಶೇಷನೇ ಹಂಗೆ ನೋಡ. ಹಬ್ಬದ ದಿನ ಎಲ್ಲ ಫುಲ್ಲು ಅವ್ರವ್ರ ಸವಿ ನೆನಪುಗಳನ್ನೆಲ್ಲ ಹಂಚ್ಕೊಂತ ಇದ್ದಾರೆ.
ಮಂದಿ ಇನ್ನೊಂದೇನ್ ಗೊತ್ತಾ ವಸಂತು?
ಹಾ ಹಾ, ಏನ್ ವಿಷಯ ಏನೋ ಹೇಳಕ್ ಬಂದಲ್ಲ?
ತುಮಕೂರಮ್ಮನ ದೇವಸ್ಥಾನ ಐತಲ್ಲ, ಎಲ್ಲ ಮಕ್ಳೆಲ್ಲ ಆಟಾಡಕ್ಕೆಲ್ಲ ಇಲ್ಲಿ ಹತ್ರ ಅಲ್ವಾ, ಹೋಗ್ತಾ ಇದ್ದ.
ಹಾ, ಹೌದು.
ಹೋದ್ರೆ ಏನ್ ಮಾಡೋದು, ಹತ್ಬಿಟ್ಟು ಕಂಬ ಹತ್ಬಿಟ್ಟು ಹಿಡ್ಕೊಂಡ್ರೆ ಸಾಕು, ಅಲ್ಲಿಂದ ಅರ್ಧ ದೂರಕ್ಕೆ ಬಂದಿದ್ದೀನಿ.
ಅದೇ.
ಹುಡುಗರುಗಳೆಲ್ಲ ಏನ್ ಮಾಡೋದು, ಎರಡ್ ಕಾಲ್ ಹಿಡ್ಕೊಂಡು ಎಳೋದ್ರು.
ಅಯ್ಯಯ್ಯ.
ಅಷ್ಟ್ ಎತ್ತರದಿಂದನೂ ಮತ್ ಬಿದ್ದಿದ್ದೀನಿ.
ಒಟ್ಟಿಗೆ ಫುಲ್ ಬೀಳೋದೇ ಆಗೋಯ್ತು.
ಬೀಳದೆ ಬದ ತಿನ್ನೋದೇ.
ಅಯ್ಯೋ.
ಲೈಫ್ ಅದ.
ಏ, ನೀನೇನ್ ಮಾಡ್ತಿದ್ದ? ಏನು ಮಾಡ್ತಿರ್ಲಿಲ್ಲ ನೀನು, ಅಷ್ಟೇ ಅಲ್ಲ? ಓ ನೀನೇನ್ ಮಾಡ್ತಿದ್ದೆ ದೀಕ್ಷಮ್ಮ? ನೀನೇನ್ ಮಾಡ್ತಿದ್ದೆ ಚಿನ್ನಾರಿ ಮಗಳು? ನಿಂದೆ ನಿಂದೆ ಚಾನಲ್ ಅಲ್ಲಿ ಬರೋದು ದೀಕ್ಷಮ್ಮ ಇದು ಎಲ್ಲ. ಬಾಯ್ ಮಾಡ ಎಲ್ಲ ದೀಕ್ಷಾ, ಬಾಯ್. ಉಗಾದಿ ಹೇಳು, ಉಗಾದಿ ಇರೋ, ಉಗಾದಿ ಹಬ್ಬದ ಶುಭಾಶಯಗಳು. ಬಾಯ್ ಬಾಯ್. ಇಲ್ಲೇ ಹೊಸ್ತಡಕ್ ವಿಶೇಷದಲ್ಲಿ ಇವಾಗ ಊಟ ಮಾಡುವ ಸಮಯ. ಎಲ್ಲರೂ ರೆಡಿ ಇದ್ದಾರೆ ನೋಡಿ, ಎಲ್ಲ ರೆಡಿ ಮಾಡ್ಕೊಂತವ್ರೆ ಎಲ್ಲ. ಏ ಎದ್ದಳ್ರಿ ಎಲ್ಲ, ಎದ್ದಳಿ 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 ಎಲ್ಲ, ಎದ್ದಳಿ, ಊಟ ಮಾಡೋಣ.
ಒಂದ್ ಬಿಡ್ತೀನಿ ನೋಡ್ ನಿನ್ಗೆ, ಗೆದ್ರೆ ಗೆದ್ರೆ ಹೆಂಗ್ ಹೊಡಿತೀನಿ ನೋಡ್ಕೊ.
ಅಷ್ಟೇ ಬಿಡು, ಹೊಟ್ಟೆ ಒಳಗಡೆ ಬೇಕಂತೈತೆ. ಏನಮ್ಮ, ಕರೆಕ್ಟ್ ಅಲ್ವಾ?
ಮೇಡಮ್ ಅವರೇ, ನೀವೇನ್ ಬಟ್ಟೆ ಇಕ್ಕತ್ತೀರಾ ಇಲ್ಲ ಹಿಂಗಿರ್ತೀರಾ?
ಇಲ್ಲ, ನನ್ ಬ್ಯಾಗ್ ಎಲ್ಲಿ ಇದು?
ಸೊ ಹೊಸತಡುಕು ಹಬ್ಬದ ವಿಶೇಷ ಎಲ್ಲ ಮುಗಿಸ್ಕೊಂಡು, ಊಟ ಗೀಟ ಮಾಡ್ಕೊಂಡು ಟ್ರೈನ್ಗೆ ಹೋಗೋಣ ಅಂದ್ಬಿಟ್ಟು, ಟ್ರೈನ್ಗೆ ಹೋಗೋ ಸಮಯ ಬಂತು, ಹೋಗೋಣ ಅಂದ್ಬಿಟ್ಟು ಎಲ್ಲ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡ್ಕೊಂಡು ಈಗ ಟ್ರೈನ್ಗೆ ಹೋಗೋ ಸಮಯ ಬಂತು. ಊಟ ಮಾಡಿಬಿಟ್ಟು. ದೀಕ್ಷಾ, ಅಲ್ಲಿ ಕೂತ್ಕೋ ಬಲೆ.
ಬಾ ತನ, ಕುತ್ಕೋ ಬಾ.
ಟ್ರೈನ್ಗೆ ರೆಡಿಯಾಗಿ ನಿಂತು ಬಿಟ್ಟಿದ್ದಾರೆ. ದೀಕ್ಷಾ, ನೀನು ಫಸ್ಟ್ ಟೈಮ್ ಅಲ್ಲ? ಏ, ಮೊದಲನೇ ಸರಿ ದೀಕ್ಷಮ್ಮ ಟ್ರೈನಲ್ಲಿ ಹೋಗ್ತಿದ್ದಾಳೆ. ಬಾಯ್ ಮಾಡು ಎಲ್ಲಾರ್ಗು. ದೀಕ್ಷಾ, ಬಾಯ್ ಮಾಡು. ಬಾಯ್, ನಾನು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ.